ಮಲ್ಕೊಳ್ತಕ್ಕಂಥ ಕೋಣೆ. ಹೆರಿಗೆ ಆದ ಮೇಲೆ ಎಂಟು ದಿವಸ ಹನ್ನೊಂದು ದಿವಸ ಕೂತ್ಕೊಳ್ಳಿಕ್ಕುಂಟಲ್ಲ, ಅವರಿಗೆ ಇದು ಕೊಡ್ತಕ್ಕದ್ದು, ಉಪಚಾರ ಮಾಡತಕ್ಕದ್ದು ಅಲ್ಲಿ. ಅಂತ ನಾವು ಹುಟ್ಟಿದಾಗ ನಾವು ಡಿಪಾಸಿಟ್ ಆದದ್ದು ಹನ್ನೊಂದು ದಿವಸದವರೆಗೆ ಅಲ್ಲಿ ಅಂತ ಲೆಕ್ಕ. ಎಲ್ಲ ನಾನು ಹುಟ್ಟಿದ್ದಿದ್ದೆ ಮನೆಯಲ್ಲಿ, ನನ್ನ ಅಣ್ಣ ಹುಟ್ಟಿದ್ದಿಲ್ಲ ಅಂತ ನನಗೆ ಗೊತ್ತಿಲ್ಲ, ನನ್ನ ನಂತರದವರೆಲ್ಲ ಹುಟ್ಟಿದ್ದಿಲ್ಲ. ನನಗೆ ದೊಡ್ಡ ಅಣ್ಣಂದರು ಮೂರು ಜನ ಇದ್ದರು, ಒಬ್ಬ ತೀರಿ ಹೋದ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಆವಾಗ ಅವನಿಗೆ ಟೈಫಾಯ್ಡ್ ಆಯಿತು. ನನ್ನ ಅಣ್ಣನ ನೆನಪಿನಲ್ಲಿ ಡಾಕ್ಟರ್ ಅಣ್ಣಪ್ಪ karantha ಅಂತ ಸಿವಿಲ್ ಹಾಸ್ಪಿಟ್ಲಲ್ಲಿದ್ದರು, ಅವರು ಟ್ರೀಟ್ ಮಾಡಿದ್ದು ಗೊತ್ತು. ಅವರ ತಮ್ಮ ನನ್ನ ಈಗಿರುವ ದೊಡ್ಡ ಮೊನ್ನೆ ತೀರಿ ಹೋದವ, ಅದು ನೈಂಟಿ ಸೆವೆನ್ ಇಯರ್ಸ್ ಇದ್ದ. ಇನ್ನೊಬ್ಬ ವಾಸುದೇವ ಅಂತಿದ್ದ. ವಾಸುದೇವ ನನ್ನ ಕ್ಲೋಸ್. ವಾಸುದೇವನಿಗೆ ಪುಡಿ ಅಭ್ಯಾಸ ಉಂಟು. ನಾನು ಆಚೆ ಅಂಗಡಿ ಹೋಗಿ ಪುಡಿ ತರ್ತಕ್ಕ. ಅವ ಮಾತ್ರ ಆರ್ಥೋಡಾಕ್ಸ್ ಅಂದರೆ ನಮ್ಮಲ್ಲಿ ಅತಿ ಆರ್ಥೋಡಾಕ್ಸ್. ಇವತ್ತಿಗೂ ಬೇರೆ ಬ್ರಾಹ್ಮಿನ್ಸ್ನಲ್ಲೇ ಬೇರೆ ಹೆಣ್ಣು ಕೊಟ್ಟರೆ ಇವರೆಲ್ಲ ನರಕಕ್ಕೆ ಹೋಗ್ತಾರೆ ಅಂತ ಅವ್ರು ಡಿಕ್ಲೇರ್ ಮಾಡ್ತಾರೆ. ಇವ ಎಕ್ಸಾಕ್ಟ್ಲಿ the opposite ದೊಡ್ಡ ಅಣ್ಣ. ಅವ ಸೈಂಟಿಸ್ಟು, ಇದರೆಲ್ಲ ಕಂಟಿನ್ಯೂ ಮಾಡ್ತಕ್ಕಂಥವ. ಆವಾಗ ಇಲ್ಲಿ ಇದು ಈ ಪೋರ್ಷನ್ನು, ಈ ಪೋರ್ಷನ್ನಲ್ಲಿ ಅಂಗಳ, ಅಂಗಳದಲ್ಲಿ ಚಪ್ರ ಹಾಕಿ ವರದಾಚಾರ ನಾಟಕ ಮುಗಿದ ಮೇಲೆ ರಾವ್ ಬಹದ್ದೂರ್ ಹನುಮಂತ ಗೌಡರು ಅಂತಿದ್ರು, ಅವರು ಪ್ರಹ್ಲಾದ ಚರಿತ್ರೆ ಬರೆದಿದ್ರು. ಆ ಪ್ರಹ್ಲಾದ ಚರಿತ್ರೆಯನ್ನು ಮಕ್ಕಳಿಗೆ ಕಳಿಸಿ ಇಲ್ಲಿ ನಾನು ಥಿಯೇಟ್ರ್ ಮಾಡಿ ಪರದೆ ಮಾಡಿ ಆಡಿದ್ದೇನೆ. ಅದು ನಮ್ಮ ಅಪ್ಪನಿಗೆಲ್ಲ ಭಾರಿ ಖುಷಿ. ನಮಗೆ ಮಾತು ಬರೋದಿಲ್ಲ, ಇನ್ನೊಂದು ಬರೋದಿಲ್ಲ. ಆದರೆ ಆವಾಗ ದೊಡ್ಡ ಅಣ್ಣ ಫ್ರಂಟಿಗೆ ಅವ ಪೇಂಟಿಂಗ್ ಮಾಡಿಕೊಟ್ಟಿದ್ದ, ಗರುಡ ವಾಹನ ವಿಷ್ಣು ಮತ್ತು ಅವರದ್ದು. ಅವನಿಗೆ ಪೇಂಟಿಂಗ್ ಟೇಸ್ಟ್ ವಾಸ್ತವಕ್ಕೆ ಚೆನ್ನಾಗಿತ್ತು. ನಾನು ಎಲ್ಲದು ಆವಾಗ ವರದಾಚಾರ ನಾಟಕ ನೋಡಿದರೆ ಸಮುದ್ರ, ಅದರ ಮೇಲೆ ಕಾಗದ ಕತ್ತರಿಸ್ಕೊಂಡು ಭೂಮಿಯ ಮೇಲೆ ತಕ್ಕೊಳ್ತಕ್ಕದ್ದು, ವಿಮಾನದಿಂದ ಮಾಡ್ತಕ್ಕದ್ದು, ಇದರ ಗೊಂಬೆಗಳನ್ನೆಲ್ಲ ಇಟ್ಕೊಂಡು ಬಂದು ನಾನು ಆಡ್ತಾ ಇದ್ದೆ. When I was Young, ಹದಿಮೂರು ಹದಿನಾಲ್ಕನೇ ಇಸ್ವಿಯಲ್ಲೇ ವರದಾಚಾರ್ಯರು ಬಂದರು. ನಮ್ಮಲ್ಲಿ ಹಂದೇರಂತ ಅವರು ಕರೆಸಿದ್ರು. ಅವರು ಉಡುಪಿಯಲ್ಲಿ ಅಲ್ಲಿಯೂ ಇದ್ದರು. ಇಲ್ಲಿ ನಮ್ಮ ಹನ್ ಹಂದೇರನ್ನವರು ಮೂರು ನಾಟಕ ಇಲ್ಲಿ ಆಡಿಸಿದ್ರು. ಅಲ್ಲಿ ದೇವಸ್ಥಾನ ಕೆರೆ ಉಂಟಲ್ಲ, ಆ ಆ ದೇವಸ್ಥಾನ ಸ್ಕೂಲ್ನ ಮುಂದೆ ಹೈಸ್ಕೂಲ್ ಇದು, ಅಲ್ಲಿ ಹರಿಶ್ಚಂದ್ರ ಮಹಾರಾಧ ಮಾಡ್ತಾರೆ. ನನಗೆ ಆ ಹರಿಶ್ಚಂದ್ರ ನಾಟಕದ ನೆನಪು ಇವತ್ತಿಗೂ ಅಲ್ಲಿದೆ. ಇಲ್ಲಿ ಬೇರೆ ನಾಟಕಗಳೆಲ್ಲ ಅದು. ಆ ಕಾಲಕ್ಕೆ ನಮಗೆ ಈ ಪದ್ಯಾವಳಿ ಎಲ್ಲ ಇರ್ತಿತ್ತು. ಆ ಪದ್ಯಾವಳಿಯ ನೆನಪೆಲ್ಲ ಬಹಳ ಇರೋದು.
ಎಲ್ಲ ಕಂದೆ ಕಂದ ಪದ್ಯ ಹಾಡ್ತಾ ಇದ್ರು.
ಹಾಂ,
ಕಂದ ಪದ್ಯ ಇದ್ರು ಸಿಟ್ಟು ಬಂದಾಗ.
ಕಂದ ಅದು ಎಲ್ಲದಕ್ಕೂ ಕಂದ ಪದ್ಯ ಬರ್ತದೆ. ಇರ್ಬೇಕು ಹೇಳಿ.
ಒಂದು ಮುಡಿ ಅಕ್ಕಿಗೆ ಎಷ್ಟು?
ಆ ಒಂದು ಮುಡಿ ಅಕ್ಕಿಗೆ ಹದಿನೆಂಟನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಇನ್ಫ್ಲೂಯೆನ್ಸಾ ಬಂದು ಬರಗಾಲ ಬಂತು.
ಒಂದು ಮುಡಿ ಅಕ್ಕಿ.
ಆ ಕಾಲದಲ್ಲಿ ರಂಗುನಿಂದ ತರ್ತಿದ್ದು. ನಮ್ಮ ಊರಿನ ಅಕ್ಕಿಗೆ eighty pounds or thirty seven ಇದಕ್ಕೆ ಪರಮಾವಧಿ ಕ್ರಯ ನಾಲ್ಕು ರೂಪಾಯಿ. ರಂಗೂನಿಂದ ಬಂದ ಅಕ್ಕಿಗೆ ಎರಡೂವರೆ ರೂಪಾಯಿ from Burma. Money could buy enough and more. Fetching power of money ಯಾವ ಹೋಯ್ತೋ ಎವ್ರಿಥಿಂಗ್ is destroyed. ಆ ದೃಷ್ಟಿಯಿಂದ ಎಷ್ಟೋ ಆಗಿರೋ ಕಾಲಕ್ಕೆ ಕಂದ ಪದ್ಯ ಎಲ್ಲ ತಗೊಳ್ಳುವಾಗ ಭಾವಕ್ಕೆ ಸರಿಯಾಗಿ ಬೇಕಾದಾಗ ಹೇಳಲಿಕ್ಕೆ ಬರ್ತದೆ. ಈ ಬಾಕಿ ತಾಳಲ್ಲಿ ಬರೆದರೆ ಇದಕ್ಕೆ ಹೊಂದಬಹುದು, ಇಲ್ಲದೆ ಇದ್ರೆ ಇಲ್ಲ. ಗಾರ್ಡನ್ ಅವ ಎಲ್ಲ ನಕಲಿ ಮಾಡಿದ್ದ. ನಾನು ಏನು ಚಂದವೋ ಗರುಡನ ವಿಧ ನೋಡೆ, ಏನು ಚಂದವಿದು ಎಂಥದ್ದು, ಇಲ್ಲಿದ್ದ ಗಿಡ ಮರ ಇದೆಲ್ಲ ಇದೆ, ಎಲೆ ಇಲ್ದಿದ್ದ ಗಿಡ ಮರ ಇದೆ, ಏನು ಚಂದವಂತ ನಾನು ಸಂಗೀತ ಸೌಭದ್ರೆ ಪ್ಯಾರಡಿ ಮಾಡಿದ ಕಾಲದಲ್ಲಿ ಇದನ್ನೆಲ್ಲ ಉಪಯೋಗಿಸಿದ್ದೆ, ಪ್ಯಾರಡಿದೆ. ಅದು ಸಂಗೀತ ಸೌಭದ್ರೆಯಲ್ಲಿ ಈ ದಸರಾದಲ್ಲೇ ಇದನ್ನೆಲ್ಲ ಆಡಿದ ಎಕ್ಸ್ಪೆರಿಮೆಂಟ್ಸ್ ಎಲ್ಲ. ಆವಾಗ ಎಂಟು ದಿವಸಕ್ಕೆ ಒಂದು ಯಕ್ಷಗಾನ ಆಗ್ತದೆ, ಅದು ತಾಳಮಾಚ. ಬಾಕಿ ಉಳಿದ ನಾಟಕ ಬೇರೆ, ಟ್ರಾವೆಲ್ ಆಗು ಟ್ಯಾಬ್ಲು ಇದನ್ನೆಲ್ಲ ಮಾಡ್ತಿದ್ದೆ. All the seven days or eight days one type of play or the other. ಎರಡು ನಾಟಕ ಮಾತ್ರ, ಒಂದು ಮಕ್ಕಳು ಅಲ್ಲೇ ಕಲ್ತದ್ದು, ಇನ್ನೊಂದು ಮಾಸ್ಟ್ರಿಗೆ ಕೊಟ್ಟು ಹಂಚೋದು, ಬಂದ ಮೇಲೆ ಮಾತಾಡ್ಸೋದು. ತಿಂಗಳು ಮೊದಲು ಕೊಟ್ಟರು ಬಾಯ್ಪಾಠ ಕೈಯಿಂದೇ ಹಾಕಬೇಕು. ಬಂದ ಅಯ್ಯೋ ಬಂದ ಅಯ್ಯೋ ಬಂದ ಅಂತ ಅವರೆಲ್ಲ ವೇಷ ಹಾಕ್ಕೊಂಡು ಬರ್ತಾರೆ. ಏನಾಯಿತು ಅಂತ, ಇವತ್ತೇನಾಗಿದೆ ಅಂತ, ಈ ಥರದ ನಾಟ್ಯ ರೂಪ ಚಿತ್ರ ಅಂತ ಹೇಳ್ತಿದ್ದೆ. Seven days or eight days one type of play or the other. ಎರಡು ನಾಟಕ ಮಾತ್ರ, ಒಂದು ಮಕ್ಕಳು ಅಲ್ಲೇ ಕಲ್ತದ್ದು, ಇನ್ನೊಂದು ಮಾಸ್ಟ್ರಿಗೆ ಕೊಟ್ಟು ಹಂಚೋದು, ಬಂದ ಮೇಲೆ ಮಾತಾಡ್ಸೋದು. ತಿಂಗಳು ಮೊದಲು ಕೊಟ್ಟರು ಬಾಯ್ಪಾಠ ಕೈಯಿಂದೇ ಹಾಕಬೇಕು. ಬಂದ ಅಯ್ಯೋ ಬಂದ ಅಯ್ಯೋ ಬಂದ ಅಂತ ಅವರೆಲ್ಲ ವೇಷ ಹಾಕ್ಕೊಂಡು ಬರ್ತಾರೆ. ಏನಾಯಿತು ಅಂತ, ಇವತ್ತೇನಾಗಿದೆ ಅಂತ, ಈ ಥರದ ನಾಟ್ಯ ರೂಪ ಚಿತ್ರ ಅಂತ ಹೇಳ್ತಿದ್ದೆ. ಪಿಕ್ಚರ್ಸ್ ಟ್ಯಾಬ್ಲು ಈ ಎಕ್ಸ್ಪೆರಿಮೆಂಟ್ ತುಂಬ ಮಾಡಿದ್ದೆ. ಆವಾಗ ಫಾಹೇನ್ ಬುದ್ಧ ಧರ್ಮದ ಬಂದಾಗ ಫಾಹೇನ್ ಬಂದದ್ದು, ಚಂದ್ರಗುಪ್ತನ ಕಾಲದ್ದು, ಅಲ್ಲಿದೆಲ್ಲ ಬಂದದ್ದು. ಮುಂದೆ ತರ್ಟಿ ಟೂ ಆಗುವಾಗ ಮುಕ್ತದ್ವಾರದಲ್ಲಿ ಈ ಪೀರಿಯಡ್ನ ಬೆಸ್ಟ್ ಪೀಪಲ್ನ ಡಾನ್ಸು ಇದು ಕಂಬೈನ್ ಮಾಡಿ ನಾನು ಉಪಯೋಗಿಸಿದ್ದೆ. ಕಾಲಪುರುಷ ಬರ್ತಾನೆ, ಇದು ಉಜ್ಜುತ್ತಾನೆ, ಮುಂದೆ ಇನ್ನೊಂದೇ ಕಾಲ ಬರ್ತದೆ, ಹೀಗೆ ಈ ಕಲ್ಪನೆಯಿಂದ ಆವಾಗ ಡಾನ್ಸ್ ಆಮೇಲೆ ಅಲ್ಲಿ ಮಕ್ಕಳು ಕಟ್ಕೊಂಡು ಮಾಡ್ಲಿಕ್ಕೆ ಶುರು ಮಾಡಿದ್ದು.
ಆಟದ್ದು ಕತೆ ಮಾಡಿದ್ದುಂಟು ಅವ್ರನ್ನ ತಕ್ಕೊಂಡು. ಬಾಕಿ ನಂದೇ ಡಾನ್ಸು ಹಸನ್ ಪರ್ವೀನಾ ಇಂಥದ್ದೆಲ್ಲ ಮಾಡಿದ್ದು ಉಂಟು. ಆವಾಗ ನೆನಪಾಗ್ತದೆ ನನಗೆ, ಯಾರೋ ಮಂಜೇರೀಶ್ವರಿ ಮಂಜೇರಿ ಈಶ್ವರನಂತ ರಾಮಯ್ಯರಂತ ಅವರ ಮಗ, ಅಲ್ಲಿ ಕೇರಳದಲ್ಲಿ ಸ್ಕಾಲರ್ಲಿ ಇದಕ್ಕೆ ಅವ್ರ ಹೆಸರು, ಅವರದ್ದು ಒಂದು ನನಗೆ ಚೀಟ್ ಬಂದಿತ್ತು, ರಾಕ್ the ಬಾರಿ ಅಂತ ಇಂಟರ್ನ್ಯಾಷನಲ್ ಡಾನ್ಸ್ ಆರ್ಕೈವ್ಸನ್ನ ಇವ ಬಂದಿದ್ದ. ಅವ ಅಲ್ಲಿ ಬಂದಿದ್ದ. ಅವನು ಅಲ್ಲಿ ಬಂದಿದ್ದಾಗ ಐವಾರು ರಿಹರ್ಸಲ್ಲಿಗೆ ಹಸನ್ ಪರ್ವೀನ ಅಂತ ಮ್ಯೂಸಿಕಲ್ ಆಡ್ತಾ ಇದ್ದ. ಅದನ್ನೆಲ್ಲ ನೋಡಿದ. ಆಮೇಲೆ ಯಾಕೋ ಒಂದು ಉಮೇದು ಬಂತವನಿಗೆ. ಆವಾಗ ನಮ್ಮಲ್ಲಿ ಗಾಡ್ಗೂಳಿ ಅಂತ ಉತ್ತರ ಕರ್ನಾಟಕದ ಅರ್ಧದಲ್ಲಿ ನೀಲ್ಕಂಠ ಬುವಾ ಗಾಡ್ಗುಳಿ ರಾಗ ಹಿಂಡೋಲದ ಮೇಲೆ ಒಂದು ಹಾಡು, ನನಗಿವತ್ತು ಆ ಲೈನ್ ಬರೋದಿಲ್ಲ. ಹೀಗೆ ಹಿಂಡೋಲ ಉಯ್ಯಾಲೆ ಹೋಗ್ತದೆ ಹಿಂದೆ ಮುಂದೆ, ರಾಗ ಹಿಂಡೋಲ. ಆ ಹಾಡಿಗೆ ಲೈನು ಏನು ನೆನಪು ಬರೋದಿಲ್ಲ, ಒಂದೊಂದು ಗಳಿಗೆ ನೆನಪು ಬರ್ತಾ ಇದೆ. ಆವಾಗ ಅದರ ಲಿಂಕಿನ ನಾನು ಅವನ ಮುಂದೆ ಹಾಡಿದ ನೆನಪುಂಟು. ಅದಾದ ಹತ್ತು ವರ್ಷದ ಮೇಲೆ ಆತ ಯಕ್ಷಗಾನದ ವೇಷ ಕಲಿಸಲಿಕ್ಕೆ ಮ್ಯೂಸಿಯಂನ ಬೆಂಟ್ ಹ್ಯಾಕರ್ ಅವನು ಕಳಿಸಿದ. ಅವ ಆ ಕಾಲಕ್ಕೆ ನನಗೆ ಬ್ರಾಂಜ್ ಮೆಡಲ್ ಅವ್ರದ್ದು ತಂದು ಮಂಗಳೂರಿನಲ್ಲಿ ಒಂದು ಫಂಕ್ಷನ್ ಮಾಡಿ ಅವನು ಕೊಟ್ಟು, ಅವನ್ನೆಲ್ಲ ಕರ್ಕೊಂಡು ಹೋಗಿ ಸಾಮಾನೆಲ್ಲ ಕೊಟ್ಟಿದ್ದು. ಮುಂದೆ ಅಲ್ಲಿಗೆ ನಾನು ಹೋಗಿದ್ನಲ್ಲ, ಅಲ್ಲಿ ಬೇಕನ್ನೋ ಅಷ್ಟು ಫೆಸಿಲಿಟಿ ಕೊಟ್ಟು ಎಲ್ಲ ಮಾಡಿದ್ದೆ. ನಾವು ಇಲ್ಲಿ ಏನು ಮಾಡಿದ್ದು ಉಂಟಲ್ಲ, ಅದರದ್ದೆಲ್ಲ ಅಬ್ಸರ್ವ್ ಮಾಡಲಿಕ್ಕೆ ಜಾನಪದದ್ದು ಇದರದ್ದೆಲ್ಲ. ಕುಂಜನು ಬನುಮೆ ಮಾಧು ಬನುಮೆ ಶ್ಯಾಮ್ ಝೂಲೆ ಹಿಂಡೋಲ, this the line. ಕುಂಜನು ಬನುಮೆ ಮಾಧು ಬನುಮೆ ಶ್ಯಾಮ್ ಝೂಲೆ ಹಿಂಡೋಲ. The link between the thing ನನಗೆ ಅಷ್ಟು ಚೆನ್ನಾಗಿ ನೆನಪಿರುವ ಹಾಡು. ಇದು ಬಂದರೆ ಕೇಳಿದಾಗ ಬರೋದಿಲ್ಲ ಅಷ್ಟು ಹೊರತು. ಆ ದೃಷ್ಟಿಯಿಂದ I began to memor memorise or ನೆನಪು ಅನೇಕ ಹಾಡುಗಳದ್ದು, ಇದರದ್ದು, ಅದು ಮರಾಠಿ ಹಾಡಿದ್ದು. ಇದರಲ್ಲಿ Krishna was master Krishna was one two.
But ಅದು ಕೂಡ ಬೆಟರ್ ಎಕ್ಸ್ಪೀರಿಯನ್ಸ್ ಅಂತ ಕಾಣುತ್ತೆ ನಿಮಗೆ ಕೊನೆಗೆ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಅಧಿಕ ಪ್ರಸಂಗ ಬಂದ ಮೇಲೆ ಆರ್ಟಿಸ್ಟ್ ಎಲ್ಲವೂ ದುಡ್ಡು ಮಾಡಬೇಕಾದ್ರೆ ಏನು ಮಾಡಬೇಕು, ಗ್ಲ್ಯಾಮರಿಗೆ ಪಾರ್ಸಿ ಕಂಪನಿ ಬೇಕೆಂದು ಮಾಡಿತ್ತು. ನಿಮಗೆ ಅದು ಅಳ್ತು ನಾನು ಹೊಸ್ತು ಮಾಡ್ತಿದ್ದೇನೆ, ಹೊಸ್ತು ಚೇಂಜ್ ಬರಲಿಕ್ಕೆ ಕಾರಣ ಗಾಂಧಿ ಬಂದರಿಂದ ಸೆಂಟಿಮೆಂಟ್ ಬೋಧನೆ, ಧರ್ಮ ಬೋಧನೆ, ಆಶಾ ನಿರಾಶಾ. ಅವ ರಾಂಡ್ಬಾಜಿ ಮಾಡ್ತಾರೆ, ಹೆಂಡ ಕುಡಿತಾರೆ, ದುಡ್ಡು ಮಾಡ್ತಾನೆ, ಎಲ್ಲ ವರ್ಷವೂ ಈಗ ಒಂದು ಕ್ಯಾರೆಕ್ಟರು, ಎಲ್ಲ ವಯಸ್ಸಿಗೆ ಒಂದು ಕ್ಯಾರೆಕ್ಟರು, ಗಾಂಧಿ ಟೊಪ್ಪಿ ಹಾಕಿದವ ಸಂಭಾವಿತ ಎಲ್ಲ ಈ ಥರದ ಸೆಂಟಿಮೆಂಟಲೈಸ್ ಫೂಲಿಶ್ ಪ್ಲೀಸ್ ಬೇಕನ್ನುವಷ್ಟು ಇನ್ವೈಟ್ ಮಾಡಿತು. ಸೆಂಟಿಮೆಂಟ್ ಗೇಂಟಿ, ರಿಯಾಲಿಸಮ್ ಹೊರಟೋಯ್ತು, ಎಲ್ಲ ಹೋಯ್ತು. ಏನು ಮಾಡುವಾಗ ಈ ಥರ.